ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಗಂದಿಗೆ ಅಂಗಡಿಗೆ ಹೋಗಿದ್ದೆ. ಅಂದರೆ ನವರಾತ್ರಿಗೆ ಪೂಜೆ ಅಲ್ವಾ, ಸ್ವಲ್ಪ ಐಟಮ್ಗಳು ಬೇಕಾಗಿತ್ತು, ಎತ್ಕೊಂಬರೋಣ ಅಂತ ಹೋಗಿದ್ದೆ. ಸೊ ಗೆಜ್ಜೆಬತ್ತಿ, ರಂಗೋಲಿ ಬಿಡೋದು ಅದೆಲ್ಲ ಎತ್ಕೊಂಡು ಬಂದೆ. ಸ್ವಲ್ಪ ರಂಗೋಲಿ ಬಿಡ್ಸೋಕ್ಕೆ ಬರುತ್ತೆ, ಆದರೆ ಎಮರ್ಜೆನ್ಸಿಗೆ ಮಗಳೇನಾದರೂ ಬಿಡಬೇಕಂದ್ರೆ ಎತ್ಕೊಂಬಂದೆ, ಒಂದು ಒಂದೆರಡು ತೊಗೊಂಡು ಬಂದೆ. ಸೊ ಬಂದವಳು ಆಲ್ರೆಡಿ ಶಾಪಲ್ಲೇ ಬಾಗಿಲಾಕಿ, ಏಳು ಗಂಟೆಗೆ ಬಾಗಿಲಾಕಿ ಅಲ್ಲಿ ಗಂದಿಗೆ ಅಂಗಡಿಗೆಲ್ಲ ಪರ್ಚೇಸ್ ಮಾಡಿ ಬರೋ ಅಷ್ಟರೊಳಗೆ ಒಂಬತ್ತು ಗಂಟೆ. ಒಂಬತ್ತು ಗಂಟೆ ಸ್ವಲ್ಪ ದೇವ್ರಿಗೂ ಸೀರೆನೂ ಬೇಕಿತ್ತು. ಸೀರೆ ನಾನು ಹೋದ ವರ್ಷದಿಂದ ಮಡಲಕ್ಕಿಗೆ ಇಡ್ತಾಯಿದ್ದೀನಿ. ಫಸ್ಟೆಲ್ಲ ಜ ಬ್ಲೌಸ್ ಪೀಸ್ ಇಡ್ತಾಯಿದ್ದೆ, ಇವಾಗ ಸೀರೆ ಇಡ್ತೀನಿ. ಅದನ್ನು ಇಟ್ಕೊಳ್ಳೋಂಗಿಲ್ಲ ಮನೇಲಿ, ನಾವು ಉಟ್ಕೊಳ್ಳೋ ಥರ ಇಲ್ಲ. ಅದನ್ನು ದೇವ್ರಿಗೆ, ಮನೆ ದೇವರಿಗೆ, ಯಾವ್ದಾರು ಹೆಣ್ಣು ದೇವ್ರಿಗೆ ಕೊಡಬೇಕು ಸೀರೆನ. ಹಂಗಾಗಿ ಒಂದು ಸೀರೆನೂ ತೊಗೊಂಡು ಬಂದೆ. ಒಂದು ಸೀರೆ ತೊಗೊಂಡು ಬಂದು ಆ ಸೀರೆನ ಮಡ್ಲಕ್ಕಿಗಿಟ್ಟು ಅದನ್ನು ಹೋದ ವರ್ಷ ಹಟ್ಟಿಲಕ್ಕಮ್ಮ ದೇವ್ರಿಗೆ ಕೊಟ್ಟಿದ್ದೆ. ನೆಕ್ಸ್ಟ್ ಇವಾಗ ನಮ್ಮ ಊರ ದೇವರು ಕೆಂಪಮ್ಮ, ಅಲ್ಲಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಪೂಜೆ ಅಂದರೆ ಬೆಳಗಿನ ಜಾವ ಆಲ್ರೆಡಿ ಸ್ನಾನ ಮುಗಿಸ್ಕೊಂಡು ದೇವ್ರ ಸಾಮಾನು ತೊಳೆದು ಕಳಶ ಘಟ ಸ್ಥಾಪನೆ ಮಾಡಿ, ಸೊ ನಂದಾದೀಪ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟರೊಳಗೆ ನಾನು ಐದು ಮುಕ್ಕಾಲು ಐದೂವರೆ ಆಗೋಗಿತ್ತು. ಸೊ ಎರಡು ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ್ ನಾನು. ಎರಡು ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ನೈವೇದ್ಯ ಬೆಳಗ್ಗೆ ಟೈಮ್ ಏನೂ ಮಾಡಿಲ್ಲ ನಾನು, ಯಾಕೆಂದರೆ ತುಂಬ ಟಯರ್ಡ್ ಆಗೋಗಿತ್ತು. ಅಲ್ಲಿ ಎರಡು ಗಂಟೆಗೆ ಎದ್ದಿದ್ದು, ಆಮೇಲೆ ಮಗಳಿಗೆ ತಿಂಡಿ, ಎಕ್ಸಾಮು ಅವಳಿಗೆ, ಹಾಗಾಗಿ ಹಣ್ಣು ಹಾಲು ಸೊ ಪಂಚಾಮೃತ ಅಭಿಷೇಕ ಮಾಡಿದ್ದೆ, ಅದೇ ನೈವೇದ್ಯಕ್ಕೆ ಮಾಡಿದೆ. ಸೊ ಅದೆಲ್ಲ ಮಾಡಿ ಮುಗಿಸಿ ಪೂಜೆ, ಅಷ್ಟೋತ್ತರ, ಅಭಿಷೇಕ ಎಲ್ಲ ಆಗೋಷ್ಟರೊಳಗೆ ಎಂಟು ಗಂಟೆ ಆಗೋಯಿತು. ಎರಡು ಗಂಟೆಗೆ ಎದ್ದಿದ್ದು ಎಂಟು ಗಂಟೆವರೆಗೂ ಆಯಿತು. ಇನ್ನು ನೆಕ್ಸ್ಟ್ ಡೇಯಿಂದ ನನಗಷ್ಟು ಕಷ್ಟ ಆಗೋಲ್ಲ, ಯಾಕೆಂದರೆ ಕಳಶ ಘಟಸ್ಥಾಪನೆ, ನಂದಾದೀಪ ಅದು ಅದು ಯಾವುದೂ ಇರಲ್ಲ, ಹಂಗಾಗಿ ನನ್ಗೆ ಅಷ್ಟು ಕಷ್ಟ ಆಗೋಲ್ಲ. ಸೊ ಇವಾಗ ಪ್ರಾಬ್ಲಮ್ಮು ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಯಿತು, ಯಾಕೆಂದರೆ ಘಟಸ್ಥಾಪನೆ, ನಂದಾದೀಪ, ದೇವ್ರ ಸಾಮಾನು ಕ್ಲೀನಿಂಗು, ಮನೆ ದೇವ್ರ ಮನೆ ಕ್ಲೀನಿಂಗು ಎಲ್ಲ ಇತ್ತಲ್ವ, ಹಂಗಾಗಿ ಸ್ವಲ್ಪ ಇವತ್ತು ಸ್ವಲ್ಪ ಬೇಗ ಎದ್ದು ನೆಕ್ಸ್ಟ್ ನಾಲ್ಕು ಗಂಟೆಗೆ ಎದ್ರೂ ಸಾಕಾಗುತ್ತೆ ಡೈಲಿ. ಸೊ ಇವತ್ತು ಶೈಲ್ ಶೈಲಪುತ್ರಿ ಅಮ್ಮನವ್ರದ್ದು ಪೂಜೆ ಇತ್ತು, ಅದಕ್ಕೆ ಇವತ್ತು ಸ್ಯಾರಿನೂ ಯೆಲ್ಲೋ ಕಲರ್ ಸ್ಯಾರಿ.
ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ. ಸೊ ಅದು ಪೂಜೆ ಮಾಡಿದೆ. So next next day next Brahmacharini ಜ ನೆಕ್ಸ್ಟು ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವ್ರ ಪೂಜೆ. ಸೊ ಹಸ್ರು ಕಲರ್ ಸ್ಯಾರಿ ಉಟ್ಕೋಬೇಕಂತ ಅದನ್ನು ಉಟ್ಕೊಂಡು ಪೂಜೆ ಮುಗಿಸ್ದೆ. ಸೊ ಸಂಜೆ ನೈವೇದ್ಯ ಮಾಡ್ತೀನಿ. ಮೊದಲನೇ ದಿನ ಸಂಜೆ ಪೊಂಗಲ್ ಮಾಡಿದ್ದೆ. ಎರಡನೇ ದಿನ ಸೊ ಇನ್ನು ಬೆಳಗ್ಗೆ ಸಾಯಂಕಾಲ ಏನೂ ಮಾಡಿಲ್ಲ, ಸಂಜೆ ಮಾಡಬೇಕು. ಹೆಸ್ರು ಕಾಳು ನೆನೆಸಿದ್ದೀನಿ, ಹೆಸ್ರು ಕಾಳ್ದು ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ನನ್ನ ಪೂಜೆ ನೋಡಿ. ನಮ್ಮ ಮನೇಲಿ ಸ್ವಲ್ಪ ದೇವ್ರ ಸಾಮಾನು ಜಾಸ್ತಿ ಇದೆ, ಹಂಗಾಗಿ ಸ್ವಲ್ಪ ಪೂಜೆನೂ ಲೇಟ್ ಆಗುತ್ತೆ. ಅಂದರೆ ಡೈ ಡೈಲಿ ಪೂಜೆ ಇರುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇಷ್ಟು ಕ್ಲೀನಿಂಗು.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.